ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ CET fighters ಮತ್ತು Police fighters YouTube ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು. ನಂತರ ನಮ್ಮ TELIGRAM GROUP ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. CET fighters 1 ಅಥವಾ ಪೊಲೀಸ್ ಫೈಟರ್ಸ್ಗೂ ಕೂಡ ನೀವು ಜಾಯ್ನ್ ಆಗ್ಬೋದು. ನಂತರ ಇನ್ಸ್ಟಾಗ್ರಾಮ್ನಲ್ಲಿ CET fighters official ಅನ್ನೋದನ್ನ ಫಾಲೋ ಮಾಡಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ ಹಾಗೂ ನಮ್ಮ WhatsApp ಚಾನಲನ್ನು ಕೂಡ ಫಾಲೋ ಮಾಡೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡ್ಕೋಬಹುದಾಗಿರುತ್ತದೆ.
Hi hello friends, welcome to Police Fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಬೇಗ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು WhatsApp ಗ್ರೂಪ್ಗಳಿಗೆ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಪ್ರತಿನಿತ್ಯ ಅಪ್ಡೇಟ್ ಮಾಡುವಂಥ ವೀಡಿಯೋಸ್ಗಳನ್ನು ನೋಡೋದ್ರಿಂದ police constable, PSI, PDO, SDA, FDA, SSC, ಗ್ರಾಮ ಲೆಕ್ಕಿಗ ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವ ಹಾಗೆ ನಿಮಗೆ ಎಕ್ಸಾಮ್ ಪ್ರಿಪರೇಷನ್ಸ್ ಬಗ್ಗೆ ತಿಳಿಸ್ತಾ ಇರ್ತೀವಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅತಿ ಮುಖ್ಯವಾಗಿ ಪ್ರಮುಖವಾಗಿ ಕೇಳಲಿರುವಂಥ ಪ್ರಶ್ನೆಗಳ ಸಂಪೂರ್ಣ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಮೊದಲನೇ ಪ್ರಶ್ನೆಯನ್ನ ನೋಡಿದ್ರೆ, ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾಗಿದ್ದವರು ಯಾರು? ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾಗಿದ್ದವರು ಯಾರು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸ್ನೇಹಿತರೆ, ಸರಿಯಾದಂತ ಉತ್ತರ option B Rajendra Prasad, doctor Babu Rajendra Prasad option B ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಆಗಿರುತ್ತಾರೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತೀಯ ರಾಜಕೀಯದಲ್ಲಿ ಕಾರ್ಯಾಂಗವು ಅಧೀನವಾಗಿದೆ. ಭಾರತೀಯ ರಾಜಕೀಯದಲ್ಲಿ ಕಾರ್ಯಾಂಗವು ಅಧೀನವಾಗಿದೆ ಅಂತ ಇಲ್ಲಿ ಪ್ರಶ್ನೆ ಆಗಿದೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಶಾಸಕಾಂಗವಾಗಿದೆ. ಆಪ್ಷನ್ ಬಿ ಶಾಸಕಾಂಗವಾಗಿದೆ. ಭಾರತೀಯ ರಾಜಕೀಯದಲ್ಲಿ ಕಾರ್ಯಾಂಗವು ಶಾಸಕಾಂಗ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಕೇಂದ್ರ ಬಜೆಟ್ ಎಲ್ಲಿ ಮೊದಲು ಪ್ರಸ್ತುತಪಡಿಸಲಾಗುತ್ತದೆ? ಕೇಂದ್ರ ಬಜೆಟ್ ಅನ್ನ ಮೊಟ್ಟ ಮೊದಲನೇದಾಗಿ ಎಲ್ಲಿ ಪ್ರಸ್ತುತಪಡಿಸಲಾಗುತ್ತದೆ ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸರಿಯಾದಂತ ಉತ್ತರ ಆಪ್ಷನ್ ಎ ಲೋಕಸಭೆಯಲ್ಲಿ. ಆಪ್ಷನ್ ಎ ಕೇಂದ್ರದ ಬಜೆಟ್ ಅನ್ನ ಮೊಟ್ಟ ಮೊದಲನೇದಾಗಿ ಲೋಕಸಭೆಯಲ್ಲಿ ಪ್ರಸ್ತುತಪಡಿಸಲಾಗುತ್ತದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸಂವಿಧಾನದ ಕರಡು ಸಮಿತಿಯ ಮುಂದೆ ಪ್ರಸ್ತಾವನೆಯನ್ನು ಯಾರು ಪ್ರಸ್ತಾಪಿಸಿದರು? ಸಂವಿಧಾನದ ಕರಡು ಸಮಿತಿಯ ಮುಂದೆ ಈ ಒಂದು ಪ್ರಸ್ತಾವನೆಯನ್ನ ಯಾರು ಪ್ರಸ್ತಾಪಿಸಿದರು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸರಿಯಾದಂತ ಉತ್ತರ option A Jawaharlal Nehru. Option A Jawaharlal Nehru ಸರಿಯಾದಂತ ಉತ್ತರವಾಗಿರುತ್ತದೆ. ಸ್ನೇಹಿತರೆ, ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ BR Ambedkar ಅವರು ಆಗಿದ್ರೆ, ಈ ಒಂದು ಸಮಿತಿಯ ಮುಂದೆ ಪ್ರಸ್ತಾವನೆಯನ್ನು ಯಾರು ಪ್ರಸ್ತಾಪಿಸಿದರು ಅಂತಂದ್ರೆ ಆಪ್ಷನ್ ಎ ಜವಾಹರ್ಲಾಲ್ ನೆಹರು ಸರಿಯಾದಂತ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದು.
ಐದನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಮೂಲಭೂತ ಹಕ್ಕುಗಳ ರಕ್ಷಕ ಯಾರು? ಮೂಲಭೂತ ಹಕ್ಕುಗಳ ರಕ್ಷಕ ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂತ ಉತ್ತರ option A Supreme Court. Option A Supreme Court ಅಥವಾ ಹೈಕೋರ್ಟ್ ಮೂಲಭೂತ ಹಕ್ಕುಗಳ ರಕ್ಷಕ ಆಗಿ ಕಾರ್ಯವನ್ನ ನಿರ್ವಹಿಸಬೇಕಾಗಿರುತ್ತದೆ. ಹಾಗಾಗಿ ಆಪ್ಷನ್ ಎ ಸರಿಯಾದಂತ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಆರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತ ಸರ್ಕಾರದ ಮೊದಲ ಕಾನೂನು ಅಧಿಕಾರಿ ಯಾರು? ಸ್ನೇಹಿತರೆ, ನಮ್ಮ ಭಾರತ ಸರ್ಕಾರದಲ್ಲಿ ಮೊದಲ ಕಾನೂನು ಅಧಿಕಾರಿ ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತದೆ. ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರವನ್ನ ನೋಡೋದಾದ್ರೆ ನಮ್ಮ ಭಾರತ ದೇಶದ್ದಾಗಿದ್ರೆ option C Attorney General. Option C Attorney General ಅವರು ನಮ್ಮ ಭಾರತದ ಮೊದಲ ಕಾನೂನು ಅಧಿಕಾರಿಯಾಗಿರ್ತಾರೆ. ನೆಕ್ಸ್ಟ್ ಸ್ನೇಹಿತರೆ, ಅದೇ ರೀತಿ ನಾವು ಸ್ಟೇಟ್ಸ್ಗಳಲ್ಲಿ ನೋಡೋದಾದ್ರೆ ರಾಜ್ಯ ಅಂತಂದ್ರೆ ಟೋಟಲ್ ನಮ್ಮ ಭಾರತದಲ್ಲಿ ಅಟಾರ್ನಿ ಜನರಲ್ ಆಗಿದ್ರೆ ಸ್ಟೇಟ್ಸ್ಗಳಲ್ಲಿ ಅಡ್ವೊಕೇಟ್ ಜನರಲ್ ರಾಜ್ಯದ ಮೊದಲ ಕಾನೂನು ಅಧಿಕಾರಿಯಾಗಿ ಕಾರ್ಯವನ್ನ ನಿರ್ವಹಿಸುತ್ತಿರುತ್ತಾರೆ. ನೆಕ್ಸ್ಟ್ ಏಳನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತ ಸಂವಿಧಾನವು ಭಾರತೀಯ ಒಕ್ಕೂಟದ ಯೋಜನೆಯನ್ನ ಈ ಒಂದು ಸಂವಿಧಾನದಿಂದ ಎರವಲನ್ನ ಪಡೆದುಕೊಂಡಿದೆ ಅಂತ ಪ್ರಶ್ನೆ ಆಗಿದೆ. ಭಾರತದ ಸಂವಿಧಾನವು ಭಾರತೀಯ ಒಕ್ಕೂಟದ ಯೋಜನೆಯನ್ನು ಈ ಒಂದು ಸಂವಿಧಾನದಿಂದ ಎರವಲನ್ನ ಪಡೆದುಕೊಳ್ಳಲಾಗಿದೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಕೆನಡಾ ದೇಶದಿಂದ. ಆಪ್ಷನ್ ಬಿ ಕೆನಡಾ ಸಂವಿಧಾನದಿಂದ ಭಾರತ ಸಂವಿಧಾನದ ಭಾರತೀಯ ಒಕ್ಕೂಟಗಳ ಯೋಜನೆಯನ್ನ ಪಡೆದುಕೊಳ್ಳಲಾಗಿರುತ್ತದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಚುನಾವಣಾ ಅರ್ಜಿಯನ್ನು ನಿರ್ಧರಿಸುವಂತ ಅಧಿಕಾರಿ ಯಾರಾಗಿರುತ್ತಾರೆ? ಚುನಾವಣಾ ಅರ್ಜಿಯನ್ನ ನಿರ್ಧರಿಸುವಂತ ಅಧಿಕಾರಿ ಈ ಕೆಳಗಿನವರು ಯಾರು ಆಗಿರ್ತಾರೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ ಆಪ್ಷನ್ ಡಿ ಚುನಾವಣಾ ಆಯೋಗ. ಆಪ್ಷನ್ ಡಿ ಚುನಾವಣಾ ಆಯೋಗವು ನಿಮ್ಮ ಒಂದು ಚುನಾವಣಾ ಅರ್ಜಿಯನ್ನ ನಿರ್ಧರಿಸುವಂತ ಒಂದು ಸಂಸ್ಥೆ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಯಾವ ಪ್ರಧಾನಿ ಸಮಯದಲ್ಲಿ ಆಸ್ತಿಯ ಹಕ್ಕನ್ನ ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದು ಹಾಕಲಾಯಿತು? ಸ್ನೇಹಿತರೆ, ಈ ಕೆಳಗಿನ ಯಾವೊಬ್ಬ ಪ್ರಧಾನಿಯ ಸಂದರ್ಭದಲ್ಲಿ ಅಂತಂದ್ರೆ ಸಮಯದಲ್ಲಿ ಆಸ್ತಿಯ ಹಕ್ಕನ್ನ ಮೂಲಭೂತ ಹಕ್ಕು ಪಟ್ಟಿಗಳಿಂದ ತೆಗೆದು ಹಾಕಲಾಗಿದೆ ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸ್ನೇಹಿತರೆ, ಸರಿಯಾದಂತ ಉತ್ತರ option B Morarji Desai. Option B Morarji Desai ಸರಿಯಾಗಿರುತ್ತದೆ. 44ನೇ ವಿಧಿಯ ಅಂಡರಲ್ಲಿ ಇದ್ದಂತ ಆಸ್ತಿ ಹಕ್ಕನ್ನ ಮೂಲಭೂತ ಹಕ್ಕುಗಳ ಒಂದು ಪಟ್ಟಿಯಿಂದ ತೆಗೆದು ಕೂಡ ಹಾಕಲಾಗಿರುತ್ತದೆ. ನೆಕ್ಸ್ಟ್ 10ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಯಾವ ಕಾಯಿದೆಯ ಮೂಲಕ ಭಾರತದಲ್ಲಿ ಡಯಾರ್ಕಿಯನ್ನ ಪರಿಚಯಿಸಲಾಯಿತು? ಸ್ನೇಹಿತರೆ, ಈ ಕೆಳಗಿನ ಯಾವ ಒಂದು ಕಾಯ್ದೆಯ ಮೂಲಕ ಭಾರತದಲ್ಲಿ ಡಯಾರ್ಕಿಯನ್ನ ಪರಿಚಯಿಸಲಾಯಿತು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸ್ನೇಹಿತರೆ, ಸರಿಯಾದಂತ ಉತ್ತರ ಆಪ್ಷನ್ ಬಿ ಭಾರತ ಸರ್ಕಾರ ಕಾಯ್ದೆ 1919 ಅಂತಂದ್ರೆ 1919. ಆಪ್ಷನ್ ಬಿ ಭಾರತ ಸರ್ಕಾರ ಕಾಯ್ದೆ 1919ರ ಈ ಒಂದು ಕಾಯ್ದೆಯ ಮುಖಾಂತರ ಭಾರತದಲ್ಲಿ ಡಯಾರ್ಕಿಯನ್ನ ಪರಿಚಯಿಸಲಾಗಿರುತ್ತದೆ. ನೆಕ್ಸ್ಟ್ 11ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸಂವಿಧಾನ ಸಭೆಯ ಕೇಂದ್ರ ಅಧಿಕಾರ ಸಮಿತಿಯ ಅಧ್ಯಕ್ಷಕರು ಯಾರು? ಸಂವಿಧಾನ ಸಭೆಯ ಕೇಂದ್ರ ಅಧಿಕಾರ ಸಮಿತಿಯ ಅಧ್ಯಕ್ಷಕರು ಈ ಕೆಳಗಿನವರು ಯಾರು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಸ್ನೇಹಿತರೆ, ಸರಿಯಾದಂತ ಉತ್ತರ option D Jawaharlal Nehru. Option D Jawaharlal Nehru ಸಂವಿಧಾನ ಸಭೆಯ ಕೇಂದ್ರ ಅಧಿಕಾರ ಸಮಿತಿಯ ಅಧ್ಯಕ್ಷಕರಾಗಿರುತ್ತಾರೆ. ನೆಕ್ಸ್ಟ್ 12ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಬಲವಾದ ಕೇಂದ್ರದೊಂದಿಗೆ ಒಕ್ಕೂಟ ವ್ಯವಸ್ಥೆ ಯಾವ ಒಂದು ಸಂವಿಧಾನದಿಂದ ಎರವಲು ಪಡೆದಿದೆ? ಬಲವಾದ ಕೇಂದ್ರದೊಂದಿಗೆ ಒಕ್ಕೂಟ ವ್ಯವಸ್ಥೆಯು ಯಾವ ಒಂದು ಸಂವಿಧಾನದಿಂದ ಎರವಲನ್ನ ಪಡೆಯಲಾಗಿದೆ ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸರಿಯಾದಂತ ಉತ್ತರ ಆಪ್ಷನ್ ಬಿ ಕೆನಡಾ ದೇಶದ ಸಂವಿಧಾನದಿಂದ. ಆಪ್ಷನ್ ಬಿ ಕೆನಡಾ ದೇಶದ ಸಂವಿಧಾನ ಸರಿಯಾಗಿರುತ್ತದೆ. ನೆಕ್ಸ್ಟ್ 13ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಶಿಕ್ಷಣ ಎಂಬ ಅಂಶವು ಯಾವ ಪಟ್ಟಿಗೆ ಸೇರಿದೆ? ಸ್ನೇಹಿತರೆ, ಈ ಒಂದು ಶಿಕ್ಷಣ ಎಂಬ ಅಂಶವು ಯಾವ ಪಟ್ಟಿಗೆ ಸೇರಿದೆ ಅಂತ ಪ್ರಶ್ನೆ ಆಗಿದೆ. ಮೊದಲನೇದಾಗಿ ನೀವು ನಿಮ್ಗೆ ಯಾವೆಲ್ಲ ಪಟ್ಟಿಗಳು ಬರುತ್ತದೆ ಅಂತ ತಿಳ್ಕೊಬೇಕಾಗಿರುತ್ತೆ. ಮೊದಲನೇದಾಗಿ ನೀವು ರಾಜ್ಯ ಪಟ್ಟಿ ಬರುತ್ತದೆ, ನೆಕ್ಸ್ಟ್ ಇನ್ನೊಂದು ಕೇಂದ್ರ ಪಟ್ಟಿ ಬರುತ್ತದೆ, ನೆಕ್ಸ್ಟ್ ಸಮವರ್ತಿ ಪಟ್ಟಿ, ನಂತರ ಶ್ವೇತ ಪಟ್ಟಿ ಅಂತ ಒಟ್ಟು 4 ಪಟ್ಟಿಗಳು ಬರುತ್ತದೆ. ಅದರಲ್ಲಿ ನಿಮ್ಗೆ ಶಿಕ್ಷಣ ಅಂತಂದ್ರೆ ಶಿಕ್ಷಣ ಎಂಬುವಂಥದ್ದು ಯಾವ ಒಂದು ಪಟ್ಟಿಗೆ ಸೇರಿದೆ ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತದೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಸಮವರ್ತಿ ಪಟ್ಟಿಗೆ ಸೇರುತ್ತದೆ. ಶಿಕ್ಷಣ ಎನ್ನುವಂಥದ್ದು ಸಮವರ್ತಿ ಪಟ್ಟಿಗೆ ಸೇರಿರುವಂತಹ ಒಂದು ಮಾಹಿತಿ ಕೂಡ ಆಗಿರುತ್ತದೆ. ನೆಕ್ಸ್ಟ್ 14ನೇ ಪ್ರಶ್ನೆಯ ಕಡೆಗೆ ಬರೋದಾದ್ರೆ, ಭಾರತೀಯ ಫೆಡರಲಿಸಂ ಅನ್ನು ಕೋಆಪರೇಟಿವ್ ಫೆಡರಲಿಸಂ ಎಂದು ಕರೆದವರು ಯಾರು? ಭಾರತೀಯ ಫೆಡರಲಿಸಂ ಅನ್ನು ಕೋಆಪರೇಟಿವ್ ಫೆಡರಲಿಸಂ ಎಂದು ಕರೆದವರು ಯಾರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತಹ ಉತ್ತರ option A G Austin. Option A G Austin ರವರು ಭಾರತೀಯ ಫೆಡರಲಿಸಂ ಅನ್ನ ಕೋಆಪರೇಟಿವ್ ಫೆಡರಲಿಸಂ ಎಂದು ಕರೆದವರಾಗಿರುತ್ತಾರೆ. ನೆಕ್ಸ್ಟ್ 15ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ರಾಜ್ಯ ಸರ್ಕಾರದ ಕಾನೂನು ಸಲಹೆಗಾರರನ್ನ ಹೀಗೆ ಕರೆಯಲಾಗುತ್ತದೆ. ರಾಜ್ಯ ಸರ್ಕಾರದ ಕಾನೂನು ಸಲಹೆಗಾರರನ್ನ ಹೀಗೆಂದು ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸ್ನೇಹಿತರೆ, ಸರಿಯಾದಂತಹ ಉತ್ತರ option A advocate general. Option A advocate general ರವರಿಗೆ ರಾಜ್ಯದ ಕಾನೂನು ಸಲಹೆಗಾರರಾಗಿ ಆಯ್ಕೆಯನ್ನ ಮಾಡಲಾಗುತ್ತದೆ. ನೆಕ್ಸ್ಟ್ 16ನೇ ಪ್ರಶ್ನೆಯ ಕಡೆಗೆ ಬರೋದಾದ್ರೆ, ಭಾರತೀಯ ಸಂವಿಧಾನವನ್ನು ರೂಪಿಸುವಲ್ಲಿ ಅತ್ಯಂತ ಪ್ರಭಾವ ಬೀರಿದ ಕಾಯ್ದೆ ಯಾವುದು? ಭಾರತೀಯ ಸಂವಿಧಾನದಲ್ಲಿ ಈ ಒಂದು ರೂಪಿಸುವಲ್ಲಿ ಅತ್ಯಂತ ಪ್ರಭಾವ ಬೀರಿದಂತ ಕಾಯ್ದೆ ಯಾವುದು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ ಆಪ್ಷನ್ ಡಿ ಭಾರತ ಸರ್ಕಾರ ಕಾಯ್ದೆ 1935. ಆಪ್ಷನ್ ಡಿ ಭಾರತ ಸರ್ಕಾರ ಕಾಯ್ದೆ 1935ರ ಈ ಒಂದು ಕಾಯ್ದೆಯ ಅಡಿಯಲ್ಲಿ ಭಾರತ ಸಂವಿಧಾನ ರೂಪಿಸುವಲ್ಲಿ ಅತ್ಯಂತ ಪ್ರಭಾವವನ್ನ ಬೀರುವಂತ ಒಂದು ಕಾಯ್ದೆ ಕೂಡ ಆಗಿರುತ್ತದೆ. ನೆಕ್ಸ್ಟ್ 17ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸಂವಿಧಾನದ ಒಂದನೇ ವಿಧಿಯು ಭಾರತವನ್ನ ಏನೆಂದು ಘೋಷಿಸುತ್ತದೆ? ಸಂವಿಧಾನದ ಒಂದನೇ ವಿಧಿಯು ಭಾರತವನ್ನ ಏನೆಂದು ಘೋಷಿಸುತ್ತದೆ ಅಂತ ಪ್ರಶ್ನೆಗೆ ಸರಿಯಾದಂತ ಉತ್ತರವನ್ನ ನೋಡೋದಾದ್ರೆ ಆಪ್ಷನ್ ಡಿ ರಾಜ್ಯಗಳ ಒಕ್ಕೂಟ. ಆಪ್ಷನ್ ಡಿ ಭಾರತ ಒಂದು ರಾಜ್ಯಗಳ ಒಕ್ಕೂಟ ಎಂದು ಒಂದನೇ ವಿಧಿಯಲ್ಲಿ ತಿಳಿಸಲಾಗಿರುತ್ತದೆ. ನೆಕ್ಸ್ಟ್ 18ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ತುರ್ತು ನಿಬಂಧನೆಗಳನ್ನ ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ತುರ್ತು ನಿಬಂಧನೆಗಳನ್ನ ಈ ಕೆಳಗಿನ ಯಾವ ಒಂದು ದೇಶದಿಂದ ಎರವಲನ್ನ ಪಡೆಯಲಾಗಿದೆ ಅಂತ ನೋಡೋದಾದ್ರೆ ಸರಿಯಾದಂತ ಉತ್ತರ option B Germany. Option B Germany ದೇಶದಿಂದ ಎರವಲನ್ನ ಪಡೆಯಲಾಗಿರುತ್ತದೆ. ಸ್ನೇಹಿತರೆ, ನೀವೇನಾದ್ರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ ಅನ್ನ ನೋಡ್ತಾ ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿರುವಂತ ನಮ್ಮ TELEGRAM GROUP ಮತ್ತು WhatsApp ಗ್ರೂಪ್ಗಳಿಗೆ ಜಾಯ್ನ್ ಆಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ police constable, PSI, PDO, SDA, FDA, ಗ್ರಾಮ ಲೆಕ್ಕಿಗ ಮತ್ತು SSC ಹಾಗೂ ಇನ್ನಿತರ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತ ಎಕ್ಸಾಮ್ ಪ್ರಿಪರೇಷನ್ಸ್ ಅನ್ನು ಕೂಡ ನಡೆಸ್ಕೋಬಹುದಾಗಿರುತ್ತೆ. ನೆಕ್ಸ್ಟ್ 19ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸಂವಿಧಾನ ರಚನಾ ಸಭೆಯ ಮೊದಲ ಸಭೆಯ ಅಧ್ಯಕ್ಷತೆ ವಹಿಸಿದವರು ಯಾರು? ಸಂವಿಧಾನ ರಚನಾ ಸಭೆಯ ಮೊದಲ ಒಂದು ಅಧ್ಯಕ್ಷತೆಯನ್ನ ವಹಿಸಿದವರು ಯಾರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ option B Sachchidananda Sinha. Option B Sachchidananda ಸಿನ್ಹಾರವರು ಭಾರತ ರಚನಾ ಸಭೆ ಅಂತಂದ್ರೆ ಸಂವಿಧಾನ ರಚನಾ ಸಭೆಯ ಮೊಟ್ಟ ಮೊದಲ ಅಧ್ಯಕ್ಷರಾಗಿ ಕಾರ್ಯವನ್ನ ನಿರ್ವಹಿಸುತ್ತಿರುತ್ತಾರೆ. ನೆಕ್ಸ್ಟ್ 20ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ,
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ರೆ ಇಲ್ಲಿ ಕಾಣಿಸ್ತಿರುವಂತ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇ ಅಲ್ಲಿ 5 ರುಪೀಸ್ ಅನ್ನ ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂತ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟ್ ಅನ್ನ ಮಾಡಬಹುದಾಗಿರುತ್ತೆ. ನಿಮ್ಗೆ ಇಷ್ಟ ಇದ್ರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇ ಇಂದ 5 ರುಪೀಸ್ ಅನ್ನ ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡಬಹುದು.
ಸರ್ಕಾರದ ಸಂಸದೀಯ ಸ್ವರೂಪದ ಅತ್ಯಂತ ಅಗತ್ಯ ಲಕ್ಷಣವೆಂದರೆ ಏನು? ಸರ್ಕಾರದ ಸಂಸದೀಯ ಸ್ವರೂಪದ ಅತ್ಯಂತ ಅಗತ್ಯದ ಲಕ್ಷಣವೆಂದರೇನು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತದೆ. ಸ್ನೇಹಿತರೆ, ಸರಿಯಾದಂತ ಉತ್ತರ ಆಪ್ಷನ್ ಡಿ ಸ್ವತಂತ್ರ ನ್ಯಾಯಾಂಗ. ಆಪ್ಷನ್ ಡಿ ಸ್ವತಂತ್ರ ನ್ಯಾಯಾಂಗ ಸರಿಯಾದಂತ ಉತ್ತರ ಕೂಡ ಆಗಿರುತ್ತದೆ.
ನೆಕ್ಸ್ಟ್ ನಾವು ಸ್ನೇಹಿತರೆ ಒಂದನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸರಾಸರಿ ತಾಪಮಾನ ಮತ್ತು ತೇವಾಂಶದಲ್ಲಿ ಬೆಳೆಯುವ ಸಸ್ಯಗಳನ್ನ ಏನೆಂದು ಕರೆಯಲಾಗುತ್ತದೆ? ಸರಾಸರಿ ತಾಪಮಾನ ಮತ್ತು ಸರಾಸರಿ ತೇವಾಂಶದಲ್ಲಿ ಬೆಳೆಯುವಂತಹ ಸಸ್ಯಗಳನ್ನ ಏನೆಂದು ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ ಆಪ್ಷನ್ ಬಿ ಮೈಸೋಫೈಟ್ಗಳು. ಆಪ್ಷನ್ ಬಿ ಮೈಸೋಫೈಟ್ಸ್ಗಳೆಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಸೈನ್ಸು ಕೂಡ ನಿಮಗೆ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಯುಗಾಂತರ ಪಕ್ಷವನ್ನು ಯಾರು ಮುನ್ನಡೆಸಿದರು? ಸ್ನೇಹಿತರೆ, ಯುಗಾಂತರ ಪಕ್ಷವನ್ನ ಯಾರು ಮುನ್ನಡೆಸಿದರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ option A Jatindranath Mukherjee. Option A Jatindranath ಮುಖರ್ಜಿರವರು ಯುಗಾಂತರ ಪಕ್ಷವನ್ನ ಮುನ್ನಡೆಸಿದವರು ಆಗಿರುತ್ತಾರೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗದ ಅಧ್ಯಕ್ಷಕರನ್ನ ಯಾರು ನೇಮಕ ಮಾಡುತ್ತಾರೆ? ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗದ ಅಧ್ಯಕ್ಷಕರನ್ನ ಯಾರು ನೇಮಕ ಮಾಡುತ್ತಾರೆ ಅಂತ ಪ್ರಶ್ನೆಗೆ ಸರಿಯಾದಂತ ಉತ್ತರ ಆಪ್ಷನ್ ಎ ರಾಷ್ಟ್ರಪತಿಗಳು. ಆಪ್ಷನ್ ಎ ರಾಷ್ಟ್ರಪತಿಗಳು. ಆಲ್ಮೋಸ್ಟ್ ಪ್ರತಿಯೊಂದು ಹುದ್ದೆಗಳಿಗೆ ರಾಷ್ಟ್ರಪತಿಗಳೇ ಆಯ್ಕೆಯನ್ನ ಮಾಡುತ್ತಾರೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಅಧ್ಯಕ್ಷಕರು ಯಾರು? ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಅಧ್ಯಕ್ಷಕರು ಯಾರಾಗಿರ್ತಾರೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತಹ ಉತ್ತರ ಆಪ್ಷನ್ ಎ ವಿರೋಧ ಪಕ್ಷದ ನಾಯಕ. ಆಪ್ಷನ್ ಎ ವಿರೋಧ ಪಕ್ಷದ ನಾಯಕರು ಯಾವಾಗಲೂ ಕೂಡ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಅಧ್ಯಕ್ಷಕರಾಗಿ ಕಾರ್ಯವನ್ನ ನಿರ್ವಹಿಸುತ್ತಿರುತ್ತಾರೆ. ನೆಕ್ಸ್ಟ್ ಐದನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸ್ಮಾರ್ಟ್ ಮನಿ ಎಂಬ ಪದವನ್ನ ಬಳಸಲಾಗುತ್ತದೆ. ಎಲ್ಲಿ ಬಳಸಲಾಗುತ್ತದೆ? ಸ್ಮಾರ್ಟ್ ಮನಿ ಎಂಬಂತ ಪದವನ್ನ ಎಲ್ಲಿ ಬಳಸಲಾಗುತ್ತದೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಕ್ರೆಡಿಟ್ ಕಾರ್ಡ್ಗಳಲ್ಲಿ ಬಳಸಲಾಗುತ್ತದೆ. ಆಪ್ಷನ್ ಬಿ ಕ್ರೆಡಿಟ್ ಕಾರ್ಡ್ಗಳಲ್ಲಿ ಸ್ಮಾರ್ಟ್ ಮನಿ ಎಂಬಂತ ಈ ಒಂದು ಪದವನ್ನ ಬಳಸಲಾಗುತ್ತದೆ. ಬ್ಯಾಂಕಿಂಗ್ ವಿಭಾಗಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಕೂಡ ಕೇಳಲಾಗುತ್ತದೆ. ಅಂತಂದ್ರೆ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನು ಕೂಡ ನಿಮಗೆ ಕೇಳಲಾಗುತ್ತದೆ. ನೆಕ್ಸ್ಟ್ ಆರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಪ್ಲಾಸ್ಟಿಕ್ ಹಣ ಎಂದು ಯಾವುದನ್ನ ಕರೆಯುತ್ತಾರೆ? ಪ್ಲಾಸ್ಟಿಕ್ ಹಣ ಎಂದು ಈ ಕೆಳಗಿನ ಯಾವುದನ್ನ ಕರೆಯಲಾಗುತ್ತದೆ ಅಂತಂದ್ರೆ ಆಪ್ಷನ್ ಬಿ ಕ್ರೆಡಿಟ್ ಕಾರ್ಡಿಗೆ ಕರೆಯಲಾಗುತ್ತದೆ. ಆಪ್ಷನ್ ಬಿ ಕ್ರೆಡಿಟ್ ಕಾರ್ಡಿಗೆ ಪ್ಲಾಸ್ಟಿಕ್ ಹಣವೆಂದು ಕೂಡ ಮತ್ತೆ ನಿಮಗೆ ಸ್ಮಾರ್ಟ್ ಮನಿ ಎಂದು ಕೂಡ ಕರೆಯಲಾಗುತ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಯಾವ ಸತ್ಯಾಗ್ರಹಗಳು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆಯಲಿಲ್ಲ? ಈ ಕೆಳಗಿನ ಯಾವ ಒಂದು ಸತ್ಯಾಗ್ರಹವು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದಿರುವುದಿಲ್ಲ ಅಂತ ಪ್ರಶ್ನೆ ಆಗಿದೆ. ಸ್ನೇಹಿತರೆ, ಸರಿಯಾದಂತ ಉತ್ತರ ಏಳನೇ ಪ್ರಶ್ನೆಗೆ ಆಪ್ಷನ್ ಬಿ ಬಾರ್ಡೋಲಿ ಸತ್ಯಾಗ್ರಹ. ಆಪ್ಷನ್ ಬಿ ಬಾರ್ಡೋಲಿ ಸತ್ಯಾಗ್ರಹವನ್ನ ಹೊರತುಪಡಿಸಿ ಭಾರತವನ್ನ ಬಿಟ್ಟು ತೊಲಗಿ, ನಾಗರಿಕ ಅಸಹಾಯಕ ಚಳುವಳಿ ಮತ್ತು ಖೇಡಾ ಸತ್ಯಾಗ್ರಹ ಇವಿಷ್ಟು ಕೂಡ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದರೆ, ನಾಗರಿಕ ಅಸಹಾಯಕ ಚಳುವಳಿ ಮತ್ತು ಭಾರತ ಬಿಟ್ಟು ತೊಲಗಿ ಹಾಗೂ ಖೇಡಾ ಸತ್ಯಾಗ್ರಹ ಇವು ಮೂರು ನಡೆದ್ರೆ, ಯಾವುದು ನಡೆದಿಲ್ಲ ಅಂತಂದ್ರೆ ಬಾರ್ಡೋಲಿ ಸತ್ಯಾಗ್ರಹ ಇವರ ಒಂದು ನೇತೃತ್ವದಲ್ಲಿ ನಡೆದಿರುವುದಿಲ್ಲ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಜಿಯಂತ್ರಂಗ್ ಚಳುವಳಿ ಎಲ್ಲಿ ಪ್ರಾರಂಭವಾಯಿತು? ಜಿಯಂತ್ರಂಗ್ ಚಳುವಳಿ ಎಲ್ಲಿ ಪ್ರಾರಂಭವಾಯಿತು ಅಂತ ನೋಡೋದಾದ್ರೆ ಆಪ್ಷನ್ ಬಿ ಮಣಿಪುರದಲ್ಲಿ ಪ್ರಾರಂಭವಾಗಿರುತ್ತದೆ. ಆಪ್ಷನ್ ಬಿ ಮಣಿಪುರದಲ್ಲಿ ಜಿಯಂತ್ರಂಗ್ ಚಳುವಳಿ ಪ್ರಾರಂಭವಾಗಿರುತ್ತದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಮಂಗಲ್ ಪಾಂಡೆ ಯಾವ ಬಂಡಾಯದಲ್ಲಿ ಸಂಪರ್ಕ ಹೊಂದಿದ್ದರು? ಮಂಗಲ್ ಪಾಂಡೆ ಈ ಕೆಳಗಿನ ಯಾವ ಒಂದು ಬಂಡಾಯದಲ್ಲಿ ಸಂಪರ್ಕವನ್ನ ಹೊಂದಿದ್ದರು ಅಂತ ಪ್ರಶ್ನೆ ಆಗಿದೆ. ಸ್ನೇಹಿತರ, ಒಂಬತ್ತನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ option A Barrackpore. Option A Mangal ಪಾಂಡೆರವರು ಬ್ಯಾರಕ್ಪುರ್ನ ಬಂಡಾಯದಲ್ಲಿ ಸಂಪರ್ಕವನ್ನ ಹೊಂದಿದ್ದರು. ನೆಕ್ಸ್ಟ್ 10ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, 1857ರ ದಂಗೆಯ ಸಮಯದಲ್ಲಿ ಸರ್ಕಾರಿ ಜನರಲ್ ಯಾರು? ಸ್ನೇಹಿತರೆ, 1857ರ ದಂಗೆಯ ಸಮಯದಲ್ಲಿ ಸರ್ಕಾರಿ ಜನರಲ್ ಯಾರು ಅಂತ ಪ್ರಶ್ನೆ ಆಗಿರುತ್ತದೆ. ಸ್ನೇಹಿತರೆ, ಸರಿಯಾದಂತ ಉತ್ತರ option C Lord Canning. Option C Lord Canning ಸರಿಯಾದಂತ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಒಂದನೇ ಪ್ರಶ್ನೆ ಈಗ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಮತ್ತು ಕರೆಂಟ್ ಅಫೇರ್ಸ್ ಹಾಗೂ ಪ್ರಮುಖ ಪ್ರಚಲಿತ ಘಟನೆಗಳ ಸಂಬಂಧಪಟ್ಟಂತ ಒಂದು ಪ್ರಶ್ನೆಗಳು ಕೂಡ ಆಗಿರುತ್ತದೆ. ಬನ್ನಿ ಈಗ ಒಂದನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆಯಾದಂಥ ಯುನೆಸ್ಕೋನ ಪ್ರಧಾನ ಕಚೇರಿ ಎಲ್ಲಿದೆ? ಸ್ನೇಹಿತರೆ, ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಅಂತಂದ್ರೆ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಾಗೂ ವೈಜ್ಞಾನಿಕ ಸಂಸ್ಥೆಯಾದಂಥ ಅದರ ಒಂದು ಪ್ರಧಾನ ಕಚೇರಿಯನ್ನ, ಯುನೆಸ್ಕೋದ ಪ್ರಧಾನ ಕಚೇರಿಯನ್ನ ನಾವು ಎಲ್ಲಿ ಕಾಣಬಹುದಾಗಿದೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ ಆಪ್ಷನ್ ಎ ಪ್ಯಾರಿಸ್ನಲ್ಲಿ ಕಾಣಬಹುದು. ಆಪ್ಷನ್ ಎ ಪ್ಯಾರಿಸ್ನಲ್ಲಿ ನಾವು ಕಾಣಬಹುದಾಗಿರುತ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಪ್ಯೂರ್ ಬ್ಯಾಂಕಿಂಗ್ ಬೇರೆ ಏನೂ ಇಲ್ಲ ಎಂಬುವ ಈ ಒಂದು ಕೆಳಗಿನ ಯಾವ ಬ್ಯಾಂಕಿನ ಅಡಿಯ ಬರಹವಾಗಿದೆ ಅಂತಂದ್ರೆ ಸ್ನೇಹಿತರೆ, ಇದೊಂದು ಟ್ಯಾಗ್ ಲೈನ್ ಆಗಿರುತ್ತದೆ. ಪ್ಯೂರ್ ಬ್ಯಾಂಕಿಂಗ್ ಬೇರೆ ಏನೂ ಇಲ್ಲ ಎಂಬಂತ ಈ ಒಂದು ಶೀರ್ಷಿಕೆಯು ಯಾವ ಒಂದು ಬ್ಯಾಂಕಿನ ಟ್ಯಾಗ್ ಲೈನ್ ಆಗಿದೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ option B State Bank of India. Option B State Bank of ಇಂಡಿಯಾದ ಅಂತಂದ್ರೆ SBIನ ಒಂದು ಟ್ಯಾಗ್ ಲೈನ್ ಕೂಡ ಇದಾಗಿರುತ್ತದೆ. ಪ್ಯೂರ್ ಬ್ಯಾಂಕಿಂಗ್ ಬೇರೆ ಏನೂ ಇಲ್ಲ ಎಂಬುವಂಥದ್ದು SBIನ ಟ್ಯಾಗ್ ಲೈನ್ ಆಗಿದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಈ ಯಾವ ರಾಜ್ಯದಲ್ಲಿ ಮರುಭೂಮಿ ರಾಷ್ಟ್ರೀಯ ಉದ್ಯಾನವನವಿದೆ ಸ್ನೇಹಿತರೆ? ಈ ಕೆಳಕಂಡ ಯಾವ ಒಂದು ರಾಜ್ಯದಲ್ಲಿ ಮರುಭೂಮಿ ರಾಷ್ಟ್ರೀಯ ಉದ್ಯಾನವನ ಇದೆ ಎಂದು ಪ್ರಶ್ನೆ ಆಗಿದೆ ಸ್ನೇಹಿತರೆ. ಸರಿಯಾದಂತಹ ಉತ್ತರ ಆಪ್ಷನ್ ಎ ರಾಜಸ್ಥಾನದಲ್ಲಿದೆ. ಆಪ್ಷನ್ ಎ ರಾಜಸ್ಥಾನದಲ್ಲಿ ಕಿಯೋಲಾಡಿಯೋ ಮರುಭೂಮಿ ರಾಷ್ಟ್ರೀಯ ಉದ್ಯಾನವನವನ್ನು ಕೂಡ ನಾವು ಕಾಣಬಹುದಾಗಿರುತ್ತದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಪ್ರಸ್ತುತ ಭಾರತ ಸರ್ಕಾರದ ವಿದೇಶಾಂಗ ವ್ಯವಹಾರಗಳ ಸಚಿವರು ಯಾರು ಸ್ನೇಹಿತರೆ? ಪ್ರಸ್ತುತ ಭಾರತ ಸರ್ಕಾರದ ವಿದೇಶಾಂಗ ವ್ಯವಹಾರಗಳ ಸಚಿವರು ಯಾರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ option B S Jaishankar. Option B S Jaishankar ಅವರು ಪ್ರಸ್ತುತ ಭಾರತ ಸರ್ಕಾರದ ವಿದೇಶಾಂಗ ಸಚಿವರು ಕೂಡ ಆಗಿರುತ್ತಾರೆ. ನೆಕ್ಸ್ಟ್ ಐದನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ವೆಲ್ಲಿಂಗ್ಟನ್ ಯಾವ ದೇಶದ ರಾಜಧಾನಿ? ವೆಲ್ಲಿಂಗ್ಟನ್ ಈ ಕೆಳಕಂಡ ಯಾವ ಒಂದು ದೇಶದ ರಾಜಧಾನಿ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ option D New Zealand. Option D New Zealand ದೇಶದ ರಾಜಧಾನಿ ವೆಲ್ಲಿಂಗ್ಟನ್ ಆಗಿರುತ್ತದೆ. ನೆಕ್ಸ್ಟ್ ಆರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಪಾಂಡೋ ಅಣೆಕಟ್ಟು ಈ ಕೆಳಕಂಡ ಯಾವ ರಾಜ್ಯದಲ್ಲಿದೆ? ಪಾಂಡೋ ಅಣೆಕಟ್ಟು ಈ ಕೆಳಕಂಡ ಯಾವ ಒಂದು ರಾಜ್ಯದಲ್ಲಿದೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ option C Himachal Pradesh. Option C Himachal ಪ್ರದೇಶದಲ್ಲಿ ಪಾಂಡೋ ಅಣೆಕಟ್ಟನ್ನು ಕೂಡ ಕಾಣಬಹುದು. ಸ್ನೇಹಿತರೆ, ನಾವು ಪ್ರಮುಖವಾಗಿ ನಿಮಗೆ ನದಿಗಳು ಮತ್ತು ಅಣೆಕಟ್ಟಿನ ಬಗ್ಗೆ ಸಪರೇಟ್ ಆದಂತ ಒಂದು ವಿಡಿಯೋನ ಮಾಡಿದೀವಿ. ಆದಷ್ಟು ನಮ್ಮ ಚಾನಲ್ಗೆ ಭೇಟಿ ನೀಡಿ ಅಲ್ಲಿರುವಂಥ ವಿಡಿಯೋಗಳನ್ನ ನೀವು ನೋಡಿದ್ರೆ ನಿಮಗೆ ಅಲ್ಲೂ ಕೂಡ ಸಿಗುತ್ತೆ ಮಾಹಿತಿ. ಹಾಗಾಗಿ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏಳನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಕ್ಯೂಬಾದ ರಾಜಧಾನಿ ಯಾವುದು? ಕ್ಯೂಬಾದ ರಾಜಧಾನಿ ಯಾವುದು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ option D Havana. Option D ಹವಾನಾವು ಕ್ಯೂಬಾದ ರಾಜಧಾನಿ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯಾವ ನಗರದಲ್ಲಿದೆ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಯಾವ ನಗರದಲ್ಲಿದೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ option B Varanasi. Option B Varanasi ಸರಿಯಾದಂತ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ವಿಶ್ವ ರೇಬಿಸ್ ದಿನವನ್ನು ಪ್ರತಿ ವರ್ಷ ಡ್ಯಾಶ್ ದಿನದಂದು ಆಚರಿಸಲಾಗುತ್ತದೆ. ಸ್ನೇಹಿತರೆ, ವಿಶ್ವ ರೇಬಿಸ್ ದಿನವನ್ನ ನಾವು ಪ್ರತಿ ವರ್ಷ ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ ಆಪ್ಷನ್ ಎ ಸೆಪ್ಟೆಂಬರ್ 28. ಆಪ್ಷನ್ ಎ September 28ರಂದು ನಾವು ಪ್ರತಿ ವರ್ಷ ವಿಶ್ವ ರೇಬಿಸ್ ದಿನವನ್ನ ಆಚರಿಸಲಾಗುತ್ತದೆ. ನೆಕ್ಸ್ಟ್ 10ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಪುಸ್ತಕದ ಶೀರ್ಷಿಕೆ Indira Gandhi a light in Nature ಎಂಬಂತ ಲೇಖಕರು ಯಾರು ಸ್ನೇಹಿತರೆ? ಈ ಒಂದು ಪುಸ್ತಕದ ಶೀರ್ಷಿಕೆ Indira Gandhi a life in nature ಎಂಬಂತ ಈ ಒಂದು ಪುಸ್ತಕದ ಲೇಖಕರು ಯಾರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರವನ್ನ ನೋಡಿದ್ರೆ option B Jairam Ramesh. Option B Jairam Ramesh ಅವರು ಈ ಒಂದು ಪುಸ್ತಕದ ಲೇಖಕರು ಕೂಡ ಆಗಿರುತ್ತಾರೆ. ಇಲ್ಲಿ ಬರ್ದಿದೆ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ ಜೈರಾಮ್ ರಮೇಶ್ ಅಂತ. ನೆಕ್ಸ್ಟ್ 11ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಯೆಮೆನ್ ರಾಜಧಾನಿ ಎಲ್ಲಿದೆ? ಯೆಮೆನ್ನ ರಾಜಧಾನಿ ಎಲ್ಲಿದೆ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂತ ಉತ್ತರ ಯೆಮೆನ್ನ ರಾಜಧಾನಿ option C Sanaa. Option C Sanaa ಯೆಮೆನ್ನ ರಾಜಧಾನಿಯಾಗಿ ಕಾರ್ಯವನ್ನ ನಿರ್ವಹಿಸುತ್ತಿರುತ್ತದೆ. ನೆಕ್ಸ್ಟ್ 12ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಏಷ್ಯನ್ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಅಂತಂದ್ರೆ AAA Asian athletics association ಯಾವ ದೇಶದಲ್ಲಿದೆ ಸ್ನೇಹಿತರೆ? ಏಷ್ಯನ್ ಅಥ್ಲೆಟಿಕ್ ಅಸೋಸಿಯೇಷನ್ಸ್ ಯಾವ ಒಂದು ದೇಶದಲ್ಲಿ ನಾವು ಕಾಣಬಹುದಾಗಿದೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ option D Singapore. Option D ಸಿಂಗಾಪುರದಲ್ಲಿ ನಾವು ಏಷ್ಯನ್ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಅನ್ನು ಕೂಡ ಕಾಣಬಹುದಾಗಿರುತ್ತದೆ. ನೆಕ್ಸ್ಟ್ 13ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಉಗಾಂಡಾದ ರಾಜಧಾನಿ ಯಾವುದು? ಉಗಾಂಡಾದ ರಾಜಧಾನಿ ಯಾವುದು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತ ಉತ್ತರ option A Kampala. Option A Kampala Uganda ದೇಶದ ರಾಜಧಾನಿ ಕೂಡ ಆಗಿರುತ್ತದೆ. ನೆಕ್ಸ್ಟ್ 14ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಮಹಾರಾಣಾ ಪ್ರತಾಪ್ ವಿಮಾನ ನಿಲ್ದಾಣವು ಯಾವ ನಗರದಲ್ಲಿದೆ? ಮಹಾರಾಣಾ ಪ್ರತಾಪ್ ವಿಮಾನ ನಿಲ್ದಾಣವು ಈ ಕೆಳಕಂಡ ಯಾವ ನಗರದಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂತ ಉತ್ತರ option A Udaipur. Option A ಉದಯಪುರದಲ್ಲಿ ನಾವು ಮಹಾರಾಣಾ ಪ್ರತಾಪ ವಿಮಾನ ನಿಲ್ದಾಣವನ್ನು ಕೂಡ ಕಾಣಬಹುದಾಗಿರುತ್ತದೆ. ನೆಕ್ಸ್ಟ್ 15ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ವಿಶ್ವ ಕ್ಷಯ ರೋಗ ದಿನವನ್ನ ಪ್ರತಿ ವರ್ಷ ಡ್ಯಾಶ್ ರಂದು ಆಚರಿಸಲಾಗುತ್ತದೆ. ಸ್ನೇಹಿತರೆ, ವಿಶ್ವ ಕ್ಷಯ ರೋಗ ದಿನವನ್ನ ನಾವು ಪ್ರತಿ ವರ್ಷ ಯಾವ ದಿನಾಂಕದಂದು ಆಚರಿಸುತ್ತೇವೆ ಅಂತಂದ್ರೆ option C March 24. Option C March 24ರಂದು ವಿಶ್ವ ಕ್ಷಯ ರೋಗ ದಿನವನ್ನ ಆಚರಿಸುತ್ತೇವೆ. ನೆಕ್ಸ್ಟ್ 16ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, G20 ಗುಂಪಿನಲ್ಲಿ ಎಷ್ಟು ಸದಸ್ಯರು ಇರುವರು ಸ್ನೇಹಿತರೆ? ಪ್ರಸ್ತುತ ಈ ಒಂದು G20 summit ನಮ್ಮ ಇಂಡಿಯಾದಲ್ಲಿ ಕೂಡ ನಡೀತಾ ಇದೆ. ಈ ಒಂದು G20 ಸಮ್ಮಿಟ್ನ ಅಂತಂದ್ರೆ ಇದರಲ್ಲಿ ಎಷ್ಟು ದೇಶಗಳು ಒಳಗೊಂಡಿರುತ್ತದೆ ಅಂತ ಪ್ರಶ್ನೆ ಆಗಿದೆ ಸ್ನೇಹಿತರೆ. ಸರಿಯಾದಂತಹ ಉತ್ತರ ಆಪ್ಷನ್ ಎ 20 ದೇಶಗಳು ಸ್ನೇಹಿತರೆ. ಆಪ್ಷನ್ ಎ 20 ದೇಶಗಳು ಒಳಗೊಂಡಿರುತ್ತದೆ. ಅಂತಂದ್ರೆ G20 ಅಂತಂದ್ರೆ ಗ್ರೂಪ್ ಆಫ್ 20 ನೇಷನ್ಸ್ ಅಂತ ಇರುತ್ತೆ. ಗ್ರೂಪ್ ಆಫ್ 20 ನೇಷನ್ಸ್ ಅಂತ ಇದಕ್ಕೆ ಸರಿಯಾದಂತ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 17ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಚಂದ್ರಶೇಖರನ್ ನಾರಾಯಣ್ ಅಂತಂದ್ರೆ ಚಂದ್ರಶೇಖರನ್ ನಾರಾಯಣ್ ಸ್ಟೇಡಿಯಂ ಎಲ್ಲಿದೆ ಸ್ನೇಹಿತರೆ? ಚಂದ್ರಶೇಖರನ್ ನಾಯರ್ ಸ್ಟೇಡಿಯಂ ಎಲ್ಲಿ ಕಂಡು ಬರುತ್ತದೆ ಅಂತ ಪ್ರಶ್ನೆ ಆಗಿದೆ ಸ್ನೇಹಿತರೆ. 17ನೇ ಪ್ರಶ್ನೆಗೆ ಸರಿಯಾದಂತ ಉತ್ತರ ಆಪ್ಷನ್ ಡಿ ತಿರುವನಂತಪುರಂ. ಆಪ್ಷನ್ ಡಿ ತಿರುವನಂತಪುರಂದಲ್ಲಿ ನಾವು ಚಂದ್ರಶೇಖರನ್ ನಾಯರ್ ಎಂಬಂತ ಸ್ಟೇಡಿಯಂ ಅನ್ನು ಕೂಡ ಕಾಣಬಹುದಾಗಿರುತ್ತದೆ. ನೆಕ್ಸ್ಟ್ 18ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಭಾರತದ ಡೈಮಂಡ್ ಸಿಟಿ ಎಂದು ಯಾವ ನಗರವನ್ನ ಕರೆಯಲಾಗುತ್ತದೆ ಸ್ನೇಹಿತರೆ? ಭಾರತದ ಡೈಮಂಡ್ ಸಿಟಿ ಎಂದು ಈ ಕೆಳಕಂಡ ಯಾವ ಒಂದು ಸಿಟಿಗೆ ಕರೆಯಲಾಗುತ್ತದೆ ಅಂತ ನೋಡಿದ್ರೆ option C Surat. Option C Surat ಸರಿಯಾಗಿರುತ್ತೆ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, diamond city of India Surat ಅಂತ ಇಲ್ಲಿ ನೀಡಲಾಗಿರುತ್ತೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದಂತ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 19ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಕೋಲಿ ನೃತ್ಯವು ಯಾವ ರಾಜ್ಯದ ಸಾಂಪ್ರದಾಯಿಕ ಜಾನಪದ ನೃತ್ಯವಾಗಿದೆ ಸ್ನೇಹಿತರೆ? ಕೋಲಿ ನೃತ್ಯವು ಈ ಕೆಳಕಂಡ ಯಾವ ಒಂದು ಸ್ಟೇಟ್ಸ್ನ ಒಂದು ಸಾಂಪ್ರದಾಯಿಕ ಜಾನಪದ ನೃತ್ಯವಾಗಿದೆ ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ ಸ್ನೇಹಿತರೆ. ಸರಿಯಾದಂತಹ ಉತ್ತರ option D Maharashtra. Option D ಮಹಾರಾಷ್ಟ್ರದ ಈ ಒಂದು ನೃತ್ಯ ಕೋಲಿ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಸ್ನೇಹಿತರೆ, ಫೈನಲ್ ಆಗಿ ಇದು ಟೋಟಲ್ 50 ಪ್ರಶ್ನೆ ಇರುತ್ತದೆ ಈ ಒಂದು ವಿಡಿಯೋದಲ್ಲಿ. 50ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ನವೆಂಗಾವ್ ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯದಲ್ಲಿದೆ ಸ್ನೇಹಿತರೆ? ನವೆಂಗಾವ್ ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯದಲ್ಲಿದೆ ಅಂತ ವಿದ್ಯಾರ್ಥಿಗಳು ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ರ ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿರುತ್ತೆ. ನಮ್ಮ ಹಿಂದಿನ ವಿಡಿಯೋದಲ್ಲಿ ಕೊನೆಯ ಪ್ರಶ್ನೆಗೆ ಸರಿಯಾದಂತ ಉತ್ತರವನ್ನ ಕಮೆಂಟ್ ಮಾಡಿದಂತ ನಮ್ಮ ಎಲ್ಲಾ ಸ್ನೇಹಿತರಿಗೂ ಕೂಡ ನಮ್ಮ ಚಾನೆಲ್ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತಾ, ನೀವೇನಾದ್ರೂ police constable, PSI, PDO, SDA, FDA ಹಾಗೂ ಗ್ರಾಮ ಲೆಕ್ಕಿಗ ಹುದ್ದೆಗಳು ಮತ್ತು SSC ಹುದ್ದೆಗಳಿಗೆ ಪ್ರಿಪೇರ್ ಆಗ್ತಿರುವಂಥ ಅಭ್ಯರ್ಥಿಗಳಾಗಿದ್ರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಂದು ವಿಡಿಯೋನ ಕೊನೆಯವರೆಗೂ ನೋಡಬೇಕಾಗುತ್ತೆ. ನಮ್ಮ ಇವತ್ತಿನ ಈ ಒಂದು ಮಾಹಿತಿಯನ್ನ ಲೈಕ್ ಮಾಡಿ ಮತ್ತು ಈ ಒಂದು ವಿಡಿಯೋವನ್ನ ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನಿತರ ಹೆಚ್ಚಿನ ಕಲಿಕೆಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದೀವಿ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ರೆ ಇಲ್ಲಿ ಕಾಣಿಸ್ತಿರುವಂತ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇ ಅಲ್ಲಿ 5 ರುಪೀಸ್ ಅನ್ನ ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂತ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟ್ ಅನ್ನ ಮಾಡಬಹುದಾಗಿರುತ್ತೆ. ನಿಮ್ಗೆ ಇಷ್ಟ ಇದ್ರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇ ಇಂದ 5 ರುಪೀಸ್ ಅನ್ನ ನಮಗೆ ಡೊನೇಟ್ ಮಾಡಿ.